ನಮಸ್ತೆ ವೀಕ್ಷಕರೇ, ಶುಭ ಸಂಜೆ. ನೀವು ನೋಡ್ತಾ ಇದ್ದೀರಾ devi mahatme ವಿಶೇಷ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣಿ ದಾಸ್. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕಾರ್ಯಕ್ರಮದ ಮುಖಾಂತರವಾಗಿ ದೇವಿ ಆರಾಧನೆಯ ಕುರಿತಾಗಿ, ದೇವಿ ಪುರಾಣದ ಕುರಿತಾಗಿ ನಾವು ತಿಳ್ಕೊಳ್ತಾ ಇದ್ದೀವಿ, ದೇವಿ ಕಥೆಯನ್ನ ಕೇಳ್ತಾ ಇದ್ದೀವಿ. ಪ್ರತಿ ಸಂಚಿಕೆನಲ್ಲೂ ಕೂಡ ನಾವು ಹೇಳ್ತಾ ಬರ್ತಾ ಇದ್ದೀವಿ ದೇವಿ ಪುರಾಣವನ್ನ ಯಾಕೆ ಕೇಳಬೇಕು ಅಂತ ಹೇಳಿ. ಮನೆಯಲ್ಲಿರುವಂಥ ನೆಗೆಟಿವಿಟಿ ಹೋಗ್ಬೇಕು ಅಂದರೆ ದೇವಿ ಪುರಾಣವನ್ನ ಕೇಳಬೇಕಾಗತ್ತೆ. ನಿಮ್ಮಲ್ಲಿ ಗ್ರಹಗತಿಯ ದೋಷಗಳು ಏನಾದರೂ ಇದ್ರೆ ಆ ದೋಷಕ್ಕೆ ಪರಿಹಾರ ಬೇಕು ಅಂದರೆ ದೇವಿ ಆರಾಧನೆಯಿಂದ ಅಥವಾ ದೇವಿ ಪುರಾಣವನ್ನ ಕೇಳೋದ್ರಿಂದ ನಿಮ್ಮಲ್ಲಿರುವಂಥ ದೋಷಗಳು ದೂರವಾಗುತ್ತೆ. ಹಾಗೆ ಪ್ರತಿ ಸಂಚಿಕೆನಲ್ಲೂ ಕೂಡ ಒಂದಷ್ಟು ಮಾಹಿತಿ, ಅದರೊಟ್ಟಿಗೆ ಕೆಲವೊಂದು ಸೂಕ್ತ ಪರಿಹಾರಗಳನ್ನು ಕೂಡ ಗುರುಜಿಯವರು ನಮಗೆ ತಿಳಿಸ್ತಾ ಬರ್ತಿದ್ದಾರೆ. ಆ ಇವತ್ತಿನ ಕಾರ್ಯಕ್ರಮದಲ್ಲಿ ಇನ್ನೊಂದಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮೊಟ್ಟಿಗೆ ಇದ್ದಾರೆ ಆಧ್ಯಾತ್ಮಿಕ ಚಿಂತಕರಾಗಿರುವಂತಹ ಶ್ರೀ ರಾಮಕೃಷ್ಣ ಶಾಸ್ತ್ರಿಯವರು. ಮೊದಲನೇದಾಗಿ ಗುರುಜಿಯವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಜಾತವೇದಸೇ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದಃ ಸನಪರುಷದತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ. ನಮಸ್ಕಾರಮ್ಮ.
ಇನ್ನು ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಅಂದ್ರೆ ಕಳೆದ ಸಂಚಿಕೆಯಲ್ಲಿ ನೀವೆಲ್ಲರೂ ಕೇಳಿಸ್ಕೊಂಡಿರ್ತೀರಾ ಏನಾಗಿತ್ತು ಕಥೆಯಲ್ಲಿ ಅಂತ ಹೇಳಿ. ಹಿಮಾಲಯ ಪರ್ವತಕ್ಕೆ ದೇವಾನುದೇವತೆಗಳು ಹೊರಟಿದ್ದಾರೆ, ದೇವಿಯನ್ನ ಆರಾಧಿಸ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ಗುರುಜಿಯವರು ತಿಳಿಸ್ಕೊಡ್ತಾರೆ. ಗುರುಜಿ, ಮುಂದೇನಾಗುತ್ತೆ?
ಬೃಹಸ್ಪತಿಯ ಒಂದು ಆಣತಿಯಂತೆ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೋಸ್ಕರವಾಗಿ ದೇವಿಯನ್ನು ಹೋಗಿ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಹೇಳಿದಾಗ ಈ ದೇವಾನು ದೇವತೆಗಳೆಲ್ಲ ಕೂಡ ಆ ಹಿಮಾಲಯ ಪರ್ವತಕ್ಕೆ ಹೋಗಿದ್ದಾರೆ. ಅಲ್ಲಿ ಆ ಜಗನ್ಮಾತೆಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಯಾ ದೇವಿ ಸರ್ವಭೂತೇಶು ವಿಷ್ಣುಮಾಯೇತಿ ಶಬ್ದಿತ ನಮಸ್ತಸ್ಯೇ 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 ನಮೋ ನಮಃ ಅಂತ. ಹಿಂದಿನ ಒಂದು ಭಾಗದಲ್ಲಿ ನಾನು ಇದನ್ನು ಪ್ರಾರಂಭ ಮಾಡಿದ್ದೆ. ಆದರೆ ಹಲವಾರು ವೀಕ್ಷಕರಿಗೆ ಇದು ಅಕಸ್ಮಾತ್ತಾಗಿ ಏನಾದರೂ ಮಿಸ್ ಆಗಿದ್ದರೆ ಇದನ್ನು ನಾವು ಇನ್ನೊಂದು ಸರ್ತಿ ಹೇಳೋಣ ಅನ್ನೋ ಒಂದು ಉದ್ದೇಶದಿಂದ, ಯಾವ ಜಗನ್ಮಾತೆ ವಿಷ್ಣುವಿನ ಮಾಯೆಯ ರೂಪದಲ್ಲಿ ಇದ್ದಾಳೋ ಅಂತಹ ಜಗನ್ಮಾತೆಗೆ ನಮಸ್ಕಾರಗಳು ಅಂತ ಹೇಳಿ ಹೋದ ಎಪಿಸೋಡ್ನಲ್ಲಿ ಕೂಡ ಅದೇ ಹೇಳಿದೆ. ವಿಷ್ಣುವಿನ ಮಾಯೆ ಅಂತಂದಾಗ ಮಧುಕೈಟಭರ ವಧೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾಯಾ ರೂಪದಲ್ಲಿ ಆತ ವಿಷ್ಣು ಯೋಗ ನಿದ್ರೆಯನ್ನು ಮಾಡ್ತಾ ಇದ್ದಿದ್ದು ಅಂತ ಹೇಳಿ, ಅಂತಹ ವಿಷ್ಣು ಮಾಯೆಯನ್ನು ಹೊಂದಿದ್ದಂತಹ ಜಗನ್ಮಾತೆಗೆ ನಮಸ್ಕಾರ ಅಂತ ಅವರು ಆ ಒಂದು ಸಂದರ್ಭವನ್ನು ಜ್ಞಾಪಿಸ್ಕೊಂಡ ಜ ದೇವಿನ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಮಧುಕೈಟಭರಿಗೆ ಹೇಗೆ ತೊಂದ ವಿಧ ಅವನು ಯುದ್ಧವನ್ನು ಮಾಡಿ ಸಂಹಾರವನ್ನು ಮಾಡಿದ್ನೋ ಅಂತಹ ಶಕ್ತಿಯನ್ನು ಕೊಟ್ಟಂತಹ ಜಗನ್ಮಾತೆ ನೀನು ತಾಯಿ, ನಿನಗೆ ನಮಸ್ಕಾರ ಅಂಥೇಳಿ ಇದನ್ನು ಹೇಳ್ತಾ ಇದ್ದರೆ ಆ ಕತೆಗಳಲ್ಲಿ ಇನ್ನೂ ಹೇಳ್ತಾನೆ ಇರ್ತೀವಿ.
ಹ್ಮ್
ಎರಡನೇದಾಗಿ, ಯಾವ ಮನುಷ್ಯನಿಗೆ ಚೇತನ ಇಲ್ಲ, ಚೇತನ ಬೇಕು ಅನ್ನುವಾಗ ಯಾದೇವಿ ಸರ್ವಭೂತೇಶು, ಪ್ರತಿಯೊಂದು ಜೀವಿಯಲ್ಲೂ ಯ ಪ್ರತಿಯೊಂದು ಭೂತದಲ್ಲೂ ಕೂಡ, ಭೂತ ಅಂದರೆ ಚೇ ದಯ್ಯ ಭೂತ ಪಿಶಾಚಿ ಅಂತಲ್ಲ, ಯಾವುದೇ ಒಂದು ಜೀವಿ ಚೈತನ್ಯ ಇಲ್ಲ ಅಂತಂದಾಗ ಆ ದೇವಿಯನ್ನು ಈ ರೀತಿ ಪ್ರಾರ್ಥನೆಯನ್ನು ಮಾಡಬೇಕು.
ಹ್ಮ್.
ಆಲಸ್ಯ ಅಂತ ಕರಿತೀವಿ. ಆಲಸ್ಯ ಇರ್ತಕ್ಕಂಥವನು ಯಾದೇವಿ ಸರ್ವಭೂತೇಶು ಚೇತನೇತ್ಯಭಿಧೀಯತೆ ನಮಸ್ತಸ್ಯೇ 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 ನಮೋ ನಮಃ. ಇದು ದೇವತೆಗಳಿಗೆ ಮಾತ್ರ ಅಲ್ಲ ರೀ, ನಾವು ಕೂಡ ಒಬ್ಬ ಮನುಷ್ಯ ಕೂಡ ತನಗೆ ಚೇತನ ಬೇಕು, ಒಂಥರ ಆಲಸ್ಯ ಇದೆ, ನಾನು ಇದರಿಂದ ಹೊರಗೆ ಬರಬೇಕು ಅಂದರೆ ಯಾರನ್ನ ಧ್ಯಾನ ಮಾಡಬೇಕು? ಆ ಜಗನ್ಮಾತೆಯನ್ನು. ಏನು ರೀತಿ ಅಮ್ಮ ನನಗೆ ಚೇತನ ಇಲ್ಲ, ಚೇತನ ಕೊಡು ಅಂತ ಕೇಳೋದಕ್ಕಿಂತ ಯಾದೇವಿ ಸರ್ವಭೂತೇಶು, ಪ್ರತಿಯೊಂದು ಜೀವಿಯಲ್ಲೂ ಕೂಡ ನೀನು ಚೈತನ್ಯವನ್ನು ಹೊಂದಿರತಕ್ಕಂಥ, ಚೈತನ್ಯವನ್ನು ಕೊಡ್ತಕ್ಕಂಥ ಜಗನ್ಮಾತೆ ನನಗೆ ನಿನ್ನ ಆಶೀರ್ವಾದ ಮಾಡುತ್ತಾಯಿ, ನನಗೆ ನಿನ್ನ ನಮಸ್ಕಾರ ತಾಯಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಷ್ಟು ಮುದ್ದಾಗಿದೆ ಇದು ನೋಡಿ. ಆಮೇಲೆ ಯಾವ ಮನುಷ್ಯನಿಗೆ ಜ್ಞಾಪಕ ಶಕ್ತಿ ಬೇಕೋ, ಯಾವ ಮನುಷ್ಯನಿಗೆ ಸದ್ಬುದ್ಧಿ ಬೇಕೋ, ಯಾವ ಮನುಷ್ಯನಿಗೆ ಒಳ್ಳೆಯ ರೀತಿಯಲ್ಲಿ ನಡ್ಕೊಳ್ತಕ್ಕಂತಹ ಒಂದು ಒಳ್ಳೆಯ ಬುದ್ಧಿ ಹುಟ್ಟು ಹುಟ್ಟು ಇರಬೇಕೋ ಅಂಥದ್ದು ಯಾರು ಕೊಡ್ತಾರೆ? ಜಗನ್ಮಾತೆ ರೀ. ಹಾಗೆ ಅಂತಹ ಬುದ್ಧಿಯನ್ನು ಕೊಡ್ತಕ್ಕಂತಹ ಜಗನ್ಮಾತೆ ದೇವತೆಗಳು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಯಾ ದೇವಿ ಸರ್ವಭೂತೇಶು ಬುದ್ಧಿ ರೂಪೇಣ, ಬುದ್ಧಿಯ ರೂಪದಲ್ಲಿರ್ತಕ್ಕಂಥ ಜಗನ್ಮಾತೆ ಅವಳು ಸರ್ವಾಂತರ್ಯಾಮಿ ರೀ, ಎಲ್ಲ ಕಡೆ ಎಲ್ಲ ರೂಪದಲ್ಲೂ ಇದ್ದಾಳೆ. ಹಾಗೆ ಅವರು ಪ್ರತಿಯೊಂದನ್ನು ಹೇಳ್ತಾ ಇದ್ದಾರೆ. ಯಾ ದೇವಿ ಸರ್ವಭೂತೇಶು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ.
ಹ್ಮ್.
ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಇದ್ದಾಗ ಬುದ್ಧಿರೂಪೇಣ ಅಂದಾಗ ನಮ್ಮ ವೀಕ್ಷಕರು ಕೂಡ ಇದನ್ನು ಹೇಳ್ಬೋದು. ಯಾ ದೇವಿ ಸರ್ವಭೂತೇಶು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಎಷ್ಟು ಚೆನ್ನಾಗಿದೆ ರೀ. ಅಲ್ಲಿಂದ ಮುಂದಕ್ಕೆ ಬಂದಾಗ ಯಾವ ಮನ್ ಈಗ ಪ್ರತಿ ಜೀವಿ ಕೂಡ ಮಲಕ್ಕೊಳ್ಬೇಕು.
ಹ್ಮ್.
ಆಯಾಸ ಪರಿಹಾರ ಆಗಬೇಕು ಅಂತಂದರೆ ಶರೀರಕ್ಕೆ ಒಂದು ನಿದ್ರೆ ಅಂತಕ್ಕಂಥ ಒಂದು ಬೇಕು. ಆ ನಿದ್ರೆಯ ರೂಪದಲ್ಲಿರ್ತಕ್ಕಂತಹ ಜಗನ್ಮಾತೆ ಯಾ ದೇವಿ ಸರ್ವಭೂತೇಶು ನಿದ್ರಾರೂಪೇಣ ಸಂಸ್ಥಿತ. ನೋಡಿ ಎಷ್ಟು ಚೆನ್ನಾಗಿದೆ, ನಿದ್ರಾರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಯಾವ ದೇವಿ ನಿದ್ರೆಯ ರೂಪದಲ್ಲಿದ್ದಾಳೋ ಆ ಜಗನ್ಮಾತೆಗೆ ನಾವು ನಮಸ್ಕಾರವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಹೊಟ್ಟೆ ಹಸಿವು, ಇದನ್ನು ತೋರಿಸು ನನಗೆ ಹೊಟ್ಟೆ ಹಸಿವು ಅಂತ ತೋರ್ಸೋಕ್ಕಾಗೋಲ್ಲ, ಅನುಭವಿಸಿ ನೋಡಬೇಕು. ಆ ರೂಪದಲ್ಲಿ ಕೂಡ ಅವಳಿದ್ದಾಳ್ರಿ, ಎಲ್ಲಿಲ್ಲ ರೀ ಅವಳು ಆ ಜಗನ್ಮಾತೆ. ಯಾದೇವಿ ಸರ್ವಭೂತೇಶು ಕ್ಷುಧಾರೂಪೇಣ ಸಂಸ್ಥಿತ, ಹಸಿವಿನ ರೂಪದಲ್ಲಿರ್ತಕ್ಕಂಥ ಅಮ್ಮ ನಿನಗೆ ನಮಸ್ಕಾರ. ಆ ಹಸಿವು ಅನ್ನೋದು ನಿಮಗೆ ಅನುಭವ ಆಗಲಿಲ್ಲ ಅಂದರೆ ನೀವು ತಿನ್ನೋದಿಲ್ಲ ರೀ.
ಹೌದು.
ಯಾವಾಗ ನೀವು ತಿನ್ನೋದಿಲ್ಲ, ನಿಮ್ಮ ಶರೀರ ಏನಾಗುತ್ತೆ, ಶಕ್ತಿಹೀನವಾಗಿಬಿಡುತ್ತೆ, ಕುಂಠಿತವಾಗಿಬಿಡುತ್ತೆ, ಪ್ರಯೋಜನ ಇಲ್ಲ, ಹೋಗ್ಬಿಡುತ್ತೆ. ಹಾಗಾಗಿ ಹಸಿವು ಅಂತಕ್ಕಂಥದ್ದನ್ನು ಅವಳು ಕಾಣಿಸ್ಬೇಕು ಅಂತಂದರೆ ಅವಳು ಆ ರೂಪದಲ್ಲಿ ಕಾಣಿಸ್ತಾಳೆ. ಆವಾಗ ನಿಮ್ಗೆ ಆ ಭಾಸವಾಗುತ್ತೆ, ನನಗೆ ಹಸಿವಾಗ್ತಾ ಇದೆ, ನೀವು ಊಟ ಮಾಡಬೇಕು. ನೋಡಿ, ಈ ಸಾಮಾನ್ಯವಾಗಿ ಮಕ್ಕಳು ಕೂಡ ನನಗೆ ತನಗೆ ಹಸಿವಾಗ್ತಾ ಇದೆ ಅನ್ನೋದನ್ನು ಬಾಯಿ ಬಿಟ್ಟು ಹೇಳದೇ ಇದ್ರೂ ಕೂಡ ಹಠ ಮಾಡೋದು, ಅಳೋದು ಮಾಡ್ತಾರೆ. ಅಂದರೆ ಅವಳು ಆ ಒಂದು ಹಠದ ರೂಪ ಒಂದು ಇದರಲ್ಲಿ ಅವಳು ಕಾಣಿಸ್ತಾಳೆ, ನನಗೆ ಹಸಿವಾಗ್ತಾ ಇದೆ ಅಂತ. ಆವಾಗ ತಾಯಿಗೆ ಹಸಿವಾಗ್ತಾ ಇದೆ ಮಗುಗೆ ಅಂತ ಅವಳು ಹಾಲು ಕೊಡ್ತಾಳೆ, ತಿಂಡಿ ಕೊಡ್ತಾಳೆ, ಅಡುಗೆ ಊಟ ಮಾಡಿಸ್ತಾಳೆ. ಹಾಗಾಗಿ ಹಸಿವು ಅನ್ನೋದು ಆ ರೂಪದಲ್ಲಿ ಅವಳು ಕಾಣಿಸ್ತಾಳೆ ಜಗನ್ಮಾತೆ. ಅಂತಹ ಹಸಿವಿನ ರೂಪದಲ್ಲಿ ಕ್ಷುಧಾರೂಪೇಣ ಸಂಸ್ಥಿತ ನಮಸ್ತಸ್ಯ. ನೋಡಿ, ಚಿಕ್ಕ ಮಕ್ಕಳು ಅಂತಲ್ಲ, ಪ್ರತಿ ಒಂದು ಜೀವಿಗೂ ಕೂಡ ಹಸಿವು, ಬಾಯಾರಿಕೆ, ಅದು ಇದು ಆಗುತ್ತೆ. ಆ ರೂಪದಲ್ಲಿ ಅವಳು ಕಾಣಿಸ್ತಾ ಇರ್ತಕ್ಕಂಥ ಜಗನ್ಮಾತೆ ಅಂತ ಜಗನ್ಮಾತೆ ನಿನಗೆ ನಮಸ್ಕಾರ ಅಂತ ನೋಡಿ ಎಷ್ಟು ಚೆನ್ನಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ದೇವಾನ ದೇವತೆಗಳು ಆ ಜಗನ್ಮಾತೆಯನ್ನು ಕುರಿತು. ಆಮೇಲೆ ಯಾದೇವಿ ಸರ್ವಭೂತೇಶು ಛಾಯಾರೂಪೇಣ ಸಂಸ್ಥಿತ. ಛಾಯಾ ಅಂದ್ರೇನು? ನೆರಳು. ಯಾವ ದೇವಿ ನೆರಳಿನ ರೂಪದಲ್ಲಿ, ಈಗ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ, ಎಷ್ಟೋ ಸತಿ ಅನ್ಕೋತೀವಿ, ಅಪ್ಪ ನನ್ನ ನೆರಳು ಹಂಗಿದ್ದ ಇವನು ಅಂತ, ಒಳ್ಳೇದು ಕೆಟ್ಟದೋ. ತುಂಬ ಕ ಕಷ್ಟ ಕಾಲದಲ್ಲಿದ್ದಾಗ ಅಪ್ಪ ನಾನು ಎಲ್ಲಿ ಹೋದರೂ ನನ್ನ ಹಿಂದೆ ನೆರಳು ಹಂಗೆ ಬಂದಪ್ಪ, ನಾನು ಕಾಪಾಡ್ದ ಅಂತ. ಆ ತಾಯಿ ರೀ ಅದು ಛಾಯಾ ರೂಪೇಣ ಸಂಸ್ಥಿತ. ನೀವು ಎಲ್ಲಿ ಹೋಗ್ತೀರಿ ಅಲ್ಲಿ ನಿಮ್ಮ ಹಿಂದೆ ಅವಳು ಜಗನ್ಮಾತೆ. ಅವಳನ್ನ ನಂಬಿಬಿಟ್ರೆ ಸಾಕು ರೀ, ಪ್ರಪಂಚದಲ್ಲಿ ನಿಮ್ಗೆ ಇನ್ನೇನು ಬೇಡ, ನಿಮ್ಮೆಲ್ಲ ಕಷ್ಟ ಪರಿಹಾರ ಆಯಿತು ಅಂತ ತಿಳ್ಕೊಡ್ರಿ. ನೀವು ಈಗ ನೀವು ಎಪಿಸೋಡ್ ಶುರು ಮಾಡುವಾಗ ಹೇಳಿದ್ರಿ, ನೀವು ನಮ್ಮ ವೀಕ್ಷಕರಿಗೆ ಇದನ್ನು ಹೇಳ್ತಾ ಇರ್ತೀವಿ, ಟಿಪ್ಸ್ ಕೊಡ್ತಾ ಇರ್ತೀವಿ ಅಂತ. ಯಾವ ಮನುಷ್ಯ ದೇವಿಯ ಆರಾಧಕನೋ, ಯಾರು ದೇ ಯಾವ ಮನುಷ್ಯ ದೇವಿಯನ್ನು ಸಂಪೂರ್ಣವಾಗಿ ನಂಬಿದಾನೋ, ಯಾವ ಮನುಷ್ಯ ದೇವಿಯನ್ನೇ ಪ್ರಾರ್ಥನೆ ಮಾಡ್ತಾನೋ ಅಷ್ಟೇ ಸಾಕು ರೀ. ಮಾತೃದೇವೋ ಭವ. ನಮ್ಮಮ್ಮ ತಾಯಿ ಅವಳು ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ ನೋಡ್ಕೋತಾಳೆ ಬಿಡ್ರಿ. ಹಾಗೆ ಛಾಯಾ ರೂಪೇಣ ಸಂಸ್ಥೆ, ನೀವು ಎಲ್ಲಿ ಹೋದರೂ ನಿಮ್ಮ ಬೆಳಕಿದ್ರೆ ನಿಮ್ಮ ಜೊತೆ ನೆರಳು ಬರುತ್ತೆ. ನಿಮ್ಮ ಆ ನೆರಳ ರೂಪದಲ್ಲಿ ಇದ್ದು ಕಾಯ್ದು ನಿಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಜಗನ್ಮಾತೆ ಅವಳನ್ನ ಪ್ರಾರ್ಥನೆ ಮಾಡ್ತಾರೆ. ಅಮ್ಮ ತಾಯಿ ಛಾಯಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಮುಂದೆ ಕೇಳ್ತಾರೆ, ಯಾವ ತಾಯಿ ಶಕ್ತಿ ರೂಪದಲ್ಲಿದ್ದಾಳೋ ಅಂತ. ಶಂಕರಾಚಾರ್ಯರು ಬರೆದಿರ್ತಕ್ಕಂತಹ ಈ ಸೌಂದರ್ಯ ಲಹರಿಯಲ್ಲಿ ಮೊದಲನೇ ಲೈನೇ ಅದು ರೀ. ಯಾವ ಶಕ್ತಿ ಈಶ್ವರನತ್ರ ಇಲ್ಲ ಅವನು ಕೂಡ ಶಕ್ತಿಹೀನನಾಗ್ಬಿಡ್ತಾನೆ ಅಂತ ಮೊದಲನೇ ಶ್ಲೋಕನೇ ಅದು.
ಹಾಗಾಗಿ ಆ ಯಾರಿಗೆ ಶಕ್ತಿ ಇಲ್ಲ, ಈಗ ನಮಗೆ ಶಕ್ತಿ ಇಲ್ಲ, ವೀಕ್ ಆಗಿದ್ದೀವಿ ಅಂತಂದರೆ ಏನು ಮಾಡೋಕ್ಕಾಗುತ್ತೆ? ಅಸಹಾಯಕರಾಗಿ ಕೂತಿರ್ತೀವಿ. ಹಾಗಾಗಿ ಅಂತಹ ಶಕ್ತಿಯನ್ನು ಕೊಡ್ತಕ್ಕಂತಹ, ಅಂತಹ ಒಂದು ಏನು ಬಲವನ್ನು ಕೊಡ್ತಕ್ಕಂತಹ ಎಲ್ಲ ರೀತಿಯಲ್ಲೂ ಶಕ್ತಿಯನ್ನು ಬರೀ ಫಿಸಿಕಲ್ ಅಂತಲ್ಲ, ಜ್ಞಾಪಕ ಶಕ್ತಿ, ತಿನ್ನುವಂಥ ಶಕ್ತಿ, ಅರಗಿಸ್ಕೊಳ್ಳೋ ಶಕ್ತಿ, ನೋಡೋ ಶಕ್ತಿ, ಕೇಳೋ ಶಕ್ತಿ, ವಾಸನೆ, ನೋಡಿ ಎಷ್ಟು ಶಕ್ತಿಗಳಿದೆ. ನಮಗೆ ಶಕ್ತಿ ಅಂದ ತಕ್ಷಣ ತೋಳು ಬಲ ತೋರಿಸ್ಕೊಂಡು ಶಕ್ತಿ ಅದಲ್ಲ ರೀ, ಎಲ್ಲ ರೀತಿಯಲ್ಲೂ ಶಕ್ತಿ ಇರಬೇಕು. ನನಗೆ ಅರಗಿಸ್ಕೊಳ್ಳೋ ಶಕ್ತಿನೇ ಇಲ್ಲ, ಅಯ್ಯೋ ನೋಡೋ ಶಕ್ತಿ ಇಲ್ಲ, ನಾನು ಕೇಳೋ ಶಕ್ತಿ ಇಲ್ಲ ಅಲ್ವಾ?
ಹ್ಮ್
ಕಿವಿ ಕೇಳಿಸ್ತಾ ಇದ್ದವ್ರು ಇದ್ದಾರೆ, ಅಯ್ಯೋ ನಾನು ಕೇಳೋ ಶಕ್ತಿ ಇದ್ದಿದ್ರೆ ನಾನು ಇದನ್ನು ಕೇಳಿಸ್ಕೋತಾ ಇದ್ದೆ ಕಣ
ಹೌದು
ಅಲ್ವಾ? ಈಗ ನಮಗೆ ಇದು ಬಂತು, ಯಾವುದೋ ಕೊರೋನಾ ಬಂತು. ಕೊರೋನಾ ಬಂದಾಗ ಏನಾಯಿತು, ಸ್ಮೆ ಇದು ನಮಗೆ ವಾಸನೆ ಶಕ್ತಿನೇ ಇಲ್ಲ. ಏನದು ಸಂಪಿಗೆ ಹೂ ಮುಗಿಟ್ಕೊಂಡ್ರು ಸ ಇದಿಲ್ಲ, ಸೆಂಟ್ ವಾಸನೆ ವಾಸನೆ ಇಲ್ಲ, ಏನೋ ಒಂದು ತಾಪತ್ರೆ ಆಗುವುದು. ಅಂದರೆ ಅಂತಹ ಒಂದು ಶಕ್ತಿ ಅವಳು ಒಳಗಡೆ ಇದ್ದು ನಿಮಗೆ ಆ ಶಕ್ತಿಯನ್ನು ಕೊಡ್ತಾಳೆ. ಅಂತಹ ಶಕ್ತಿ ಇದ್ದರೆ ಮಾತ್ರ ನೀವು ಅದನ್ನು ಅನುಭವಿಸೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಅಂತಹ ಶಕ್ತಿ ರೂಪೇಣ ಎಲ್ಲ ಭೂತಗಳಲ್ಲೂ, ಎಲ್ಲ ಪ್ರ ಜೀವಿಗಳಲ್ಲೂ, ಪ್ರಾಣಿಗಳಲ್ಲೂ ಕೂಡ ಶಕ್ತಿ ರೂಪದಲ್ಲಿರ್ತಕ್ಕಂತಹ ಜಗನ್ಮಾತೆ ನಿನಗೆ ನಮಸ್ಕಾರ ತಾಯಿ.
ಹ್ಮ್
ಅಂದರೆ ಅವ್ರೇನು ಹೇಳ್ತಾರೆ ಅಂತಂದರೆ ಪ್ರತಿ ಒಂದೂ ನೀನೇ ಅಂತ ಹೇಳಿ. ಈಗ ನಾವು ಹೋಮ ಹವನಗಳನ್ನೆಲ್ಲ ಮಾಡ್ತೀವಿ, ಮಾಡಿದಾಗ ಸ್ವಾಹ ಅಂತ ಹೇಳ್ತೀವಿ. ಆ ಸ್ವಾಹ ಅನ್ನೋದು ಯಾರು ಅಂತ ಅವಳೇ. ಅವಳ ವಿನಃ ನೀವಿನ್ನೇನು ಮಾಡೋಕ್ಕಾಗೋದಿಲ್ಲ. ಸ್ವಧಾ ಅಂತಂದಾಗ ಅದು ಪಿತೃದೇವತೆಗಳಿಗೆ ಉದ್ದೇಶಿಸಿ ಮಾಡ್ತಕ್ಕಂಥ ಹವನಗಳು. ಆಗ ಅವಾಗ ಸ್ವಧಾ ಅಂತ ಹೇಳ್ತೀವಿ. ಅಂದರೆ ಸ್ವಾಹಾನೂ ನೀನೇ, ಸ್ವಧಾನೂ ನೀನೇ ಅನ್ನುವಂಥದ್ದು. ಹಾಗಾಗಿ ಆ ಒಂದು ಚೈತನ್ಯ ಶಕ್ತಿ ಕೂಡ ಇದ್ದಂಥ ತಾಯಿ ನಿನಗೆ ನಮಸ್ಕಾರ ತಾಯಿ.
ಹ್ಮ್ ಹ್ಮ್
ಮುಂದಕ್ಕೆ ಯಾದೇವಿ ಸರ್ವಭೂತೇಶು ತೃಷ್ಣಾರೂಪೇಣ ಸಂಸ್ಥಿತ. ಏನದು ಅಂದರೆ ತೃಪ್ತಿ ಇರಬೇಕ್ರಿ. ಆ ತೃಪ್ತಿ, ಈಗ ನಿಮ್ಗೆ ತುಂಬ ಹೊಟ್ಟೆ ತುಂಬೋಯ್ತು, ಹಸಿವು ಕೊಟ್ಟೆ ಅಂತ ಅಂದ್ಬಿಟ್ಟು ಗುಡಾಣ ತುಂಬಿಸ್ತಾನೇ ಇದ್ದರೆ ಹಾಗೆ ಈಚೆ ಬಂದ್ಬಿಡುತ್ತೆ. ಆದರೆ ನಿಮ್ಗೆ ಆ ಫೀಲಿಂಗ್ ಆಗಬೇಕಲ್ಲ, ನನಗೆ ಹೊಟ್ಟೆ ತುಂಬಿದೆ ಅಥವಾ ನನಗೆ ಇನ್ನೇನೋ ನೋಡಿ ಸಾಕಾಗಿದೆ, ನನಗೆ ಸಾಕು ಅನ್ನೋ ಒಂದು ಆ ತೃಪ್ತಿ ಏನಿದೆ, ಆರು ಯಾರದು? ಅದು ಇವಳೆ. ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಮ್
ಏಕಾಏಕಿ ಒಂದೇ ಸಮ ಮಾಡ್ತಾ ಕೂತಿದ್ರೆ ಒಂದು ತೃಪ್ತಿಯನ್ನು ಸಿಗುತ್ತೆ ಎಲ್ಲೋ ಒಂದು ಕಡೆ. ಅವಾಗ ಆ ತೃಪ್ತಿ ಯಾರು? ಇವಳೆ. ಯಾದೇವಿ ಸರ್ವಭೂತೇನ ತುಷ್ಟಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಇದನ್ನು ಹೇಳ್ತಾ ಇದ್ದರೆ ಕೇಳ್ತಾ ಇದ್ದರೆ ಹೆಂಗೆ ಅನ್ಸುತ್ತಲ್ಲ, ಕೇಳ್ತಾನೆ ಇರಬೇಕು, ಹೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಇದು ನನಗೆ ತೃಪ್ತಿ ಬೇಕಯ್ಯ, ನನಗೆ ಏನೋ ತುಂಬ ತೊಂದರೆ ಇದೆ, ನನ್ನ ಮನಸ್ಸಿಗೆ ಶಾಂತಿ ಇಲ್ಲ, ನನಗೆ ತೃಪ್ತಿ ಬೇಕು ಅಂದರೆ ಅಮ್ಮ ತೃಪ್ತಿ ಕೊಡು ತಾಯಿ ಅಂತ ಕೇಳಬೇಕು ಅಂದರೆ ಹೇಗೆ ಕೇಳಬೇಕು? ಯಾದೇವಿ ಸರ್ವಭೂತೇಶು ತುಷ್ಟಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ.
ಮುಂದಕ್ಕೆ ಹೇಳ್ತಾರೆ, ಯಾದೇವಿ ಸರ್ವಭೂತೇಶು ಕ್ಷಮಾರೂಪೇಣ ಕ್ಷಾಂತಿ ರೂಪೇಣ ಸಂಸ್ಥಿತ. ನೋಡಿ, ಕ್ಷಮಾಗುಣ, ಕ್ಷಮಯಾಧರಿತ್ರಿ ಅಂತ ಕರಿತೀವಿ ಭೂಮಿಯನ್ನು, ಕ್ಷಮಾಯಾಧರಿಸಿ. ಎಷ್ಟೋ ಜನ ನನಗೆ ಅನಿಸುತ್ತೆ, ನಾವು ಹಾಸಿಗೆಯಿಂದ ಎದ್ದೇಳ್ತೀವಿ, ಕೆಲವರು ಹಾಸಿಗೆ, ಕೆಲವರು ಮಂಚ, ಕೆಲವರು ಇನ್ನೊಂದು ಮತ್ತೊಂದು ಚಾಪೆನೇ ಇಟ್ಕೊಳ್ಳೋಣ. ಬೆಳಗ್ಗೆದ್ದ ತಕ್ಷಣ ಏನು ಮಾಡಬೇಕು ಅಂದಾಗ, ಬೆಳಗ್ಗೆದ್ದ ತಕ್ಷಣ ನಾನು ಯಾವ ಇದಕ್ಕೆ ಹೋಗಲಿ, ಬೆಳಗ್ಗೆದ್ದು ಏನು ಮಾಡಲಿ, ಯಾರಿಗೆ ಇದು ಮಾಡಲಿ, ಎಷ್ಟು ಪ್ರಾಫಿಟ್ಟು, ಎಷ್ಟು. ಬೆಳಗ್ಗೆದ್ದ ತಕ್ಷಣ ಆ ಒಂದು ಕೈನ ಹಿಡ್ಕೊಂಡು ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಆ ಜಗನ್ಮಾತೆಯನ್ನು ನೆನೆಸ್ಕೋಬೇಕು. ಎಷ್ಟು ಶಕ್ತಿ ಬರುತ್ತೆ ಗೊತ್ತಾ? ಇದೇ ರೀ, ಯಾವ ತಾಯಿಯಲ್ಲಿ ಈ ಒಂದು ಶಕ್ತಿ ಇದೆ ಅವಳನ್ನ ನೆನೆಸ್ಕೋತಾ ಇರ್ತೀರಿ. ನಾನು ಹೇಳಿದೆ, ಏನು ಕಾಳಿ, ಸ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಲ್ವಾ? ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನ ಅಂತ ಮೊದಲು ಅದನ್ನು ನೆನೆಸ್ಕೋಬೇಕು. ಆಮೇಲೆ ಹಾಸಿಗೆಯಿಂದಾಗಲಿ ಅಥವಾ ಎದ್ದು ಭೂಮಿ ಮೇಲೆ ಕಾಲಿಡುವಾಗ ಆ ಭೂದೇವಿರಿ, ನೀವು ಆ ತಾಯಿ ಮೇಲೆ ಕಾಲಿಡ್ತಾ ಇದ್ದೀರಿ ಅಲ್ವಾ? ಆ ಭೂಮಿಯನ್ನು ನೆನೆಸ್ಕೊ ನಮಸ್ಕಾರ ಮಾಡ್ಬೇಕಮ್ಮ ತಾಯಿ, ನನ್ನ ಹೊತ್ಕೊಂಡಿದ್ದೀಯಾ ತಾಯಿ, ನಿನಗೆ ನಮಸ್ಕಾರ, ನನ್ನ ಕಾಲಿನಲ್ಲಿ ನಿನಗೆ ಏನು ಇದು ಮಾಡ್ತಾಯಿದ್ದೀನಿ, ಟಚ್ ಮಾಡ್ತಾಯಿದ್ದೀನಿ, ನಿನ್ನ ಒದೀತಾ ಇದ್ದೀನಿ, ನಿನ್ನ ಮೇಲೆ ನಿಂತ್ಕೊತಾ ಇದ್ದೀನಿ, ನನ್ನ ಭಾರವನ್ನು ಸಹಿಸ್ತಾ ಇದ್ದೀಯಾ ತಾಯಿ, ಕ್ಷಮಿಸ್ಬಿಡು, ನಮಸ್ಕಾರ ಮಾಡ್ತಾ ಇದ್ದೀನಿ ನಿನಗೆ. ಬೆಳಗಿದ್ದ ಭೂದೇವಿಗೆ ನಮಸ್ಕಾರ ಮಾಡಿ. ಹೀಗೆ ಈ ಒಂದು ಶಕ್ತಿಯನ್ನು ಹೊಂದಿರ್ತಕ್ಕಂಥ ಅದು ತಾಯಿನೇ ನೋಡಿ, ಅವಳು ಅದೇ ರೂಪ, ಭೂರೂಪದಲ್ಲಿದ್ದಾಳೆ. ಕ್ಷಮೆಯ ಧರಿತ್ರಿ, ಕ್ಷಮಾಗುಣ ಇರ್ತಕ್ಕಂಥ ತಾಯಿ. ಎಷ್ಟೋ ಸರ್ತಿ ಹೇಳ್ತೀವಿ, ಏನಪ್ಪ ಏನು ಕ್ಷಮಾಧರಿತ್ರಿ, ಏನು ತಾಳ್ಮೆ ಇವನಿಗೆ, ಎಷ್ಟು ಇದು ಅಂತ ಮಾತಾಡ್ತೀವಿ ನಾವು. ಹಾಗಾಗಿ ಆ ತಾಳ್ಮೆ, ಆ ಒಂದು ಕ್ಷಮ ಕೊಡ್ತಕ್ಕಂತಹ ಬುದ್ಧಿ ಯಾರದು? ಅವಳೇ. ಯಾದೇವಿ ಸರ್ವಭೂತೇಶು, ಎಲ್ಲದರಲ್ಲೂ ಕೂಡ ಆ ಕ್ಷಮೆಯನ್ನು ಕೊಡ್ತಕ್ಕಂತಹ ಜಗನ್ಮಾತೆ ಅವಳು. ಆದ್ದರಿಂದ ಯಾದೇವಿ ಸರ್ವಭೂತೇಶು ಕ್ಷಮಾದೇವಿ ಅವಳು. ಅವಳದ್ರಿಂದ ಅಂತಹ ದೇವಿಗೆ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ ಅಂತ. ಇನ್ನು ಮುಂದೆ ಯಾವ್ಯಾವ ರೀತಿ ಪ್ರಾರ್ಥನೆಯನ್ನು ಮಾಡಿದ್ರು ಅಂತ ಹೇಳೋಣ.
ಓಕೆ ಗುರುಗಳೇ, ಒಂದು ಬ್ರೇಕ್ ತಗೊಂಡು ಬೇಗ ವಾಪಸ್ ಬರೋಣ. ವೀಕ್ಷಕರೇ, ಕಾರ್ಯಕ್ರಮ ಮುಂದುವರಿಸ್ತೀವಿ ಒಂದು ಪುಟ್ಟ ವಿರಾಮದ ಬಳಿಕ. ವಿರಾಮದ ಬಳಿಕ devi mahatme ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕಾರ್ಯಕ್ರಮದ ಮುಖಾಂತರವಾಗಿ ಒಂದಷ್ಟು ಮಾಹಿತಿಯನ್ನು ಗುರುಗಳು ನಮಗೆ ನೀಡ್ತಾ ಇದ್ದಾರೆ.
ಗುರುಗಳನ್ನ ನೀವು ನೇರವಾಗಿ ಭೇಟಿ ಆಗಬೇಕು ಅಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ನಿಮ್ಮ ಟಿ ವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿಕೊಂಡು ತದನಂತರ ಗುರುಗಳನ್ನ ನೀವು ಭೇಟಿ ಆಗಲಿಕ್ಕೆ ಅವಕಾಶವಿದೆ. ಇನ್ನು ನೀವು ಜಾತಕವನ್ನು ಬರ್ಸಿಲ್ಲ, ಜಾತಕವನ್ನು ಬರ್ಸ್ಕೊಳ್ಬೇಕು ಅನ್ನುವಂಥವ್ರು ಗುರುಗಳ ಹತ್ರ ಜಾತಕವನ್ನು ಬರ್ಸ್ಕೊಳ್ಬಹುದು. ಹಾಗೆ ಹೋಮಗಳನ್ನು ಮಾಡಿಸ್ಕೊಳ್ಬೇಕು ಅಂದರೆ ಅಂದರೆ ಆಶ್ಲೇಷ ಬಲಿ ಹೋ ಆಶ್ಲೇಷ ಬಲಿ ಆಗಿರ್ಬೋದು, ನಾರಾಯಣ ಬಲಿ ಆಗಿರ್ಬೋದು, ಚಂಡಿ ಹೋಮ, ಸುದರ್ಶನ ಹೋಮ, ಈ ರೀತಿಯಾದಂಥ ಹೋಮ ಹವನಗಳನ್ನು ನೀವು ಮಾಡಿಸ್ಕೊಳ್ಬೇಕು. ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಗುರುಜಿಯವರ ಅವಶ್ಯಕತೆ ಇದ್ದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಮೊದಲನೇದಾಗಿ ಒಂದು ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡಿಕೊಂಡು ತದನಂತರ ಗುರೂಜಿಯವ್ರನ್ನ ಭೇಟಿಯಾಗಲಿಕ್ಕೆ ಅವಕಾಶವಿರುತ್ತೆ ಅಂತ ಹೇಳ್ತಾ, ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಟಿ ವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಬ್ರೇಕ್ಗಿಂತ ಮುಂಚಿತವಾಗಿ ಗುರೂಜಿಯವರು ಒಂದು ಒಂದಷ್ಟು ವಿಷಯಗಳನ್ನು ನಮಗೆ ತಿಳಿಸಿದ್ರು. ಅಂದರೆ ದೇವಿ ಯಾವ ಯಾವ ರೂಪದಲ್ಲಿ ಇರ್ತಾಳೆ, ಆಕೆಯ ಆರಾಧನೆಯನ್ನು ನಾವು ಯಾವ ರೀತಿ ಮಾಡಬೇಕಾಗತ್ತೆ ಅಂತ. ಬನ್ನಿ ಹಾಗಿದ್ರೆ ಕಥೆಯನ್ನು ಮುಂದುವರಿಸೋಣ. ಗುರುಜಿ, ಮುಂದೇನಾಗುತ್ತೆ?
ಯಾದೇವಿ ಸರ್ವಭೂತೇಶು, ಯಾವ ದೇವಿ ಯಾವ ಎಲ್ಲ ಭೂತಗಳಲ್ಲೂ, ಭೂತ ಅಂತಂತಂದರೆ ಎಲ್ಲ ಜೀವಿಗಳಲ್ಲೂ ಅಂತ ತಗೊಂಡ್ರೆ ಯಾದೇವಿ ಸರ್ವಭೂತೇಶು ಕ್ಷಾಂತಿ ರೂಪೇಣ ಸಂಸ್ಥಿತ ಅಂತ ಹೇಳ್ತಾ ಇದ್ವಿ. ಕ್ಷಮಾ ರೂಪದಲ್ಲಿರ್ತಕ್ಕಂಥ ಜಗನ್ಮಾತೆ ಅಂತ ಹೇಳ್ತಾ ಇದ್ವಿ. ಅದಾದಮೇಲೆ ಯಾದೇವಿ ಸರ್ವಭೂತೇಶು ಜಾತಿ ರೂಪೇಣ ಸಂಸ್ಥಿತ, ಇದನ್ನು ನಾವು ತಪ್ಪಾಗಿ ಅರ್ಥೈಸಬಾರ್ದು. ಜಾತಿ ಅಂತಂದರೆ ಮನುಷ್ಯನಲ್ಲಿರ್ತಕ್ಕಂಥ ಒಂದು ಎರಡು ಮೂರು ನಾಲ್ಕು ಮುನ್ನೂರೈವತ್ತು ಜಾತಿ ಅಲ್ಲ. ಜಾತಿ ಅಂತ ಅಂದ ಕ್ಷಣಕ್ಕೆ ನಮ್ಮ ಕಿವಿಗಳೆಲ್ಲ ಯಾವ ಜಾತಿ, ಶ ಇದು ಅಶ್ವ ಅಶ್ವವೇಗ ಚಾನಲಲ್ಲಿ ಏನೋ ಜಾತಿ ಮಾತಾಡ್ತಿದ್ದಾರಪ್ಪ ರಾಮಕೃಷ್ಣ ಶಾಸ್ತ್ರಿಗಳು, ನೋಡೋಣ ಯಾವ ಜಾತಿ ಬಗ್ಗೆ ಕಾಮೆಂಟ್ ಮಾಡಿದ್ರು.
ಹ್ಮ್
ಜಾತಿ ಅಂದಾಗ ಮನುಷ್ಯ, ವಿಧ ವಿಧವಾಗಿರ್ತಕ್ಕಂಥ ಪ್ರಾಣಿಗಳು, ಪಕ್ಷಿ ಜಾತಿ, ಮರಗಳು, ಮರಗಳಲ್ಲೇ ವಿಶೇ ಬೇರೆ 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 ವೆರೈಟೀಸು. ಹಾಗಾಗಿ ಯಾವ ಯಾವ ಜಾತಿಗಳು ಅಂದರೆ ಆಯಾಯ ಪಂಗಡಗಳು ಅಂದಾಗ ಈಗ ಮರ, ಮರದಲ್ಲಿ ವಿಶೇಷವಾಗಿ ಯಾವ್ಯಾವ ಮರಗಳು, ಔಷಧೀಯ ಮರಗಳು, ಔಷಧೀಯ ಸಸ್ಯಗಳು, ಮನುಷ್ಯ ಮನುಷ್ಯನ ಪ್ರಾಣಿನೇ, ಆದರೆ ಸ್ವಲ್ಪ ವಿವೇಕ ಇದೆ ಅಂತ ಅವನು ಹೇಳ್ಕೊಂಡಿರೋದು ಅಲ್ವ, ಹೇಳ್ಕೊಂಡಿರೋದಲ್ವ.
ಹ್ಮ್ ಹೌದು
ಯಾರು ನಮ್ಗೆ ಹೇಳಿಲ್ಲ, ಯಾರು ಹೇಳಿದಾರೇನೋ ಪ್ರಾಣಿ ಪಕ್ಷಿಗಳಪ್ಪ ನೀವು ಭಾಳ ಬುದ್ಧಿವಂತರಪ್ಪ, ನಿಮ್ಮಷ್ಟು ಬುದ್ಧಿವಂತರಿಲ್ಲ ಅಂತ ಇಲ್ಲ ಅಲ್ವಾ. ಹಾಗಾಗಿ ಏನೋ ನಮ್ಮನಾಗ ನಾವೇ ಹೊಗಳ್ಕೊಂಡಿದ್ವಿ ಈಗ ಅಲ್ವಾ. ಹಾಗಾಗಿ ಈ ಒಂದು ಜಾತಿ ಯಾವುದೇ ಇರ್ಬೋದು, ಮನುಷ್ಯ ಇರ್ಬೋದು, ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ಕ್ರಿಮಿ ಕೀಟ ಸಸ್ಯಗಳು, ಈ ಸರ್ಪ ಸರ್ಪಗಳಿರ್ಬೋದು, ಇನ್ನೊಂದು ಮತ್ತೊಂದು ಯಾವುದಾರು ಇರಲಿ, ಚಿಕ್ಕದಿಂದ ಯೂನಿಸೆಲ್ಯುಲಾರ್ ಆರ್ಗ್ಯಾನಿಸಮಿಂದ ದೊಡ್ಡ ಮಲ್ಟಿ ಸೆಲ್ಯುಲಾರ್ ಆರ್ಗ್ಯಾನಿಸಮ್ ವೇಲ್ವರೆಗೂ ಇಟ್ಕೊಳ್ಳಿ.
ಹ್ಮ್ ಓಕೆ
ಪಕ್ಷಿಗಳು, ಪ್ರಾಣಿಗಳು, ಪಕ್ಷಿಗಳು ಎಲ್ಲನೂ ಸೇರಿಸಿ ಎಲ್ಲ ರೂಪದಲ್ಲೂ ಯಾರಿದ್ದಾಳೆ? ಅವಳೇ. ಯಾದೇವಿ ಸರ್ವಭೂತೇಶು ಜಾತಿ ರೂಪೇಣ ಸಂಸ್ಥಿತ, ಅಂತಹ ಜಗನ್ಮಾತೆಗೆ ನಮಸ್ಕಾರಗಳು. ಅಂದರೆ ಸರ್ವ ಸರ್ವಸ್ವರೂಪಿ, ಎಲ್ಲ ಕಡೆನೂ ಅವಳಿದ್ದಾಳೆ ಅವಳು ಅಂತ. ಸರ್ವಸ್ವರೂಪಿ, ಎಲ್ಲ ರೂಪದಲ್ಲೂ ಅವಳಿದ್ದಾಳೆ ಅಂತ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ ಅಂತ ಈ ಶ್ಲೋಕ ಜ್ಞಾಪಕ ಬಂತೀಗ.
ಹ್ಮ್
ಸರ್ವಸ್ವರೂಪೆ, ಎಲ್ಲ ರೂಪದಲ್ಲೂ ಅವಳಿದ್ದಾಳೆ. ಸರ್ವಸ್ವರೂಪೇ ಸರ್ವೇಶೇ, ಎಲ್ಲನೂ ಅವಳೇ ಅಂತ. ಸರ್ವಶಕ್ತಿ ಸಮನ್ವಿತೆ, ಎಲ್ಲ ಶಕ್ತಿನೂ ಅವಳೇ ರೀ. ಅಂತಹ ಜಗನ್ಮಾತೆ ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮಃ. ಬಾ ಬಾ ಬಾ, ಎಷ್ಟು ಚೆನ್ನಾಗಿದೆ. ಅವಳನ್ನ ಅವಳನ್ನ ಹೊಗಳ್ತಾ ಇದ್ರಿ. ಅವಳನ್ನ ನಾನು ಹೋದ ಎಪಿಸೋಡ್ನಲ್ಲೆಲ್ಲೋ ಹೇಳ್ದಂಗೆ ಜ್ಞಾಪಕ ನನಗೆ. ದೇವಿ ಸ್ತೋತ್ರ ಪ್ರಿಯಳು, ಈಶ್ವರ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ ಅಂತ ದೇವಿನ ಸ್ತೋತ್ರ ಮಾಡ್ರಿ.
ಹ್ಮ್ ಹ್ಮ್
ಇಷ್ಟೊಂದೆಲ್ಲ ಕಷ್ಟಪಡೋದು ಅದು ಇದು ಅಂತಂದರೆ ಲಲಿತಾ ಸಹಸ್ರನಾಮಕ್ಕಿಂತ ಬೇಕಾ ಅಂತ ಹೇಳಿದೆ ನಾನು. ಜ್ಞಾಪಕ ಇದೆ, ಒಂದು ಎರಡು ಎರಡು ಎಪಿಸೋಡ್ ಹಿಂಭಾಗದಲ್ಲಿ ಹೇಳಿದೆ. ಲಲಿತಾ ಸಹಸ್ರನಾಮ ಅದ್ಭುತ ರೀ. ಆ ವಾಗ್ದೇವಿಗಳು ಆ ಜಗನ್ಮಾತೆಯನ್ನು ಅಷ್ಟು ಮುದ್ದಾಗಿ ವರ್ಣಿಸ್ತಾರೆ ರೀ. ಅವಳು ಯಾರು? ಶ್ರೀಮಾತೆ. ಮುಂದೆ ಏನಾದ್ರು ನೋಡೋಣ, ದೇವಿ mahatme ಹೇಳ್ತಾ ಹೇಳ್ತಾ ಅವಕಾಶ ಸಿಕ್ಕಿದ್ರೆ ಆ ಲಲಿತಾ ಸಹಸ್ರನಾಮದ ಶ್ಲೋಕಗಳಲ್ಲಿ ಬರ್ತಕ್ಕಂಥದ್ದನ್ನು ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಇದು ನಮ್ಮ ಸ್ತೋತ್ರಗಳಿಗೆ ಒಂದು ವಿಷಯ ಅದು. ಯಾಕಂದರೆ ಲಲಿತಾ ಸಹಸ್ರನಾಮದಲ್ಲಿ ಅವಳನ್ನು ವರ್ಣಿಸ್ತಾರೆ. ಶ್ರೀಮಾತ್ರೇ ನಮಃ, ಶ್ರೀ ಮಹಾರಾಜ್ಞೇ ನಮಃ, ಶ್ರೀಮತ್ ಸಿಂಹಾಸನೇಶ್ವರಿಯೇ ನಮಃ. ಯಾಕೆ ಅವಳು ಶ್ರೀಮತ್ ಸಿಂಹಾಸನೇಶ್ವರಿ ಆ ಅಂಥದ್ದನ್ನು ಏನು ಅಂತ ನೋಡೋಣ. ಸಾಧ್ಯವಾದರೆ ಅದನ್ನು ಅದನ್ನು ತೆಗೆದು ತೆಗೆದು ಹೇಳೋಣ. ಅಕಸ್ಮಾತ್ ಸಾಧ್ಯವಾದರೆ ಸಹಸ್ರನಾಮದ ವಿವರಣೆ ಕೂಡ ಕೊಡೋದಕ್ಕೆ ಖಂಡಿತವಾಗ್ಲೂ ಸಂತೋಷ ಆಗುತ್ತೆ. ನಾನು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಎಲ್ಲ ದಯವಿಟ್ಟು ವೀಕ್ಷಕರಿಗೆ ಆ ದೇವಿ ಆರಾಧನೆ ಒಂದು ಮಾಡ್ರಿ, ಅವಳನ್ನು ಕೇಳಿಸ್ಕೊಡ್ರಿ ಸಾಕು.
ಹ್ಮ್
ಮಾತೃದೇವೋಭವ, ಅಮ್ಮನೊಬ್ಬರನ್ನ ಚೆನ್ನಾಗಿ ಇಟ್ಕೊಂಡು ಅವಳ ವರ ಪಡ್ಕೊಳ್ರಿ, ನಿಮಗೆಲ್ಲ ನಿಮ್ಮ ನಿಮ್ಮ ಮನೆ ಮುಂದೆ ಬಂದು ನಿಂತ್ಕೊಳ್ಳುತ್ತೆ, ಏನು ಬೇಕು ಅಂತ ಎಲ್ಲ ಕಷ್ಟ ಪರಿಹಾರ ಆಗ್ಬಿಡುತ್ತೆ. ಇದು ಮಾತ್ರ ನಾನು ಭಾಳ ಘಂಟಾಘೋಷವಾಗಿ ಹೇಳ್ತೀನಿ. ಒಂದು ಏನಂದರೆ ಆ ತಾಯಿನ ಭಾಳ ಸಿನ್ಸಿಯರಾಗಿ ಶ್ರದ್ಧೆಯಿಂದ ಕೇಳಬೇಕು ಅಷ್ಟೇ. ನೀವು ಮನಸ್ಸಲ್ಲೊಂದು ಕೇ ಇದು ಇಟ್ಕೊಂಬಿಟ್ಟು ಆ ನಾನು ಪ್ರಾರ್ಥನೆ ಮಾಡ್ಕೊಂಬಂದ್ಬಿಟ್ಟೆ, ದುರ್ಗಾ ಮಾತೆ ಮಂದಿರಕ್ಕೆ ಹೋಗಿದ್ದೆ, ನಾವು ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಅಲ್ಲಿ ಹೋಗ್ತೀವಿ.
ಹ್ಮ್
ಪ್ರಾರ್ಥನೆಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿರಿ. ಅಡುಗೆ ಚೆನ್ನಾಗಿ ಮಾಡಿರಿ, ರುಚಿಯಾಗುತ್ತೆ ತಾನೆ. ಮನಸ್ಸೆಲ್ಲೋ ಕೆಟ್ಟೋದಾಗ ನೆನ್ನೆ ಅಡುಗೆ ಅಷ್ಟು ರುಚಿ ಇಲ್ಲ ಅಂತ ಹೇಳ್ಬಿಡ್ತಾರೆ ಮನೇಲಿ. ಯಾಕೆ ಹೇಳಿ? ಆ ಮನಸ್ಸು. ಹಾಗಾಗಿ ನೀವು ಎಷ್ಟು ಚೆನ್ನಾಗಿ ಆ ದೇವಿಯನ್ನು ಆರಾಧನೆ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಫಲಗಳು ಕೂಡ ಸಿಗುತ್ತೆ. ಇದು ಮಾತ್ರ ಖಂಡಿತ. ಆದ್ದರಿಂದ ಈ ಒಂದು ತಾಯಿಯನ್ನು ಯಾವ ಯಾವ ದೇವಿ ಸರ್ವಭೂತೇಶು ಜಾತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ ಅಂತ. ಮುಂದಕ್ಕೆ ಯಾ ದೇವಿ ಸರ್ವಭೂತೇಶು ಲಜ್ಜಾರೂಪೇಣ ಸಂಸ್ಥಿತ.
ನಾಚಿಕೆ ಸ್ವಭಾವ.
ಹ್ಮ್.
ಒಂದು ದೇವಿ ಮಹಾತ್ಮೆನಲ್ಲಿ ಹೇಳ್ತಾ ಇರ್ತಾರೆ ಅದು. ಅದ್ರ ಬಗ್ಗೆ ನಾನು ಲಲಿತಾ ಸಹಸ್ರನಾಮ ತಿರ್ಗಾ ಅಲ್ಲಿಗೆ ಬರಬೇಕು, ಅಲ್ಲಿ ಎಲ್ಲ ವರ್ಣಿಸ್ಬಿಟ್ಟಿದ್ದಾರೆ ನೋಡಿ. ಈ ಸಂದರ್ಭದಲ್ಲಿ ನಾನು ಒಂದು ಹೇಳ್ತೀನಿ, ತಾಯಿ ಎಂಥ ಇವಳು, ಅವಳ ಮಾತು ಹೇಗಿದೆ ಅಂದರೆ, ಒಂದು ಸತಿ ಈ ಇದು ನಡೀತಿರುತ್ತಂತೆ, ಓಲ್ಗ ಅಂತಂದರೆ ಗೊತ್ತಲ್ವ, ಇಡೀ ಸಾ ಏನು ಮೀಟಿಂಗ್ ನಡೀತಿರುತ್ತೆ, ಎಲ್ಲ ದೇವ ದೇವತೆಗಳು ಕೂತಿದ್ರೆ ಜಗನ್ಮಾತೆ ಅತ್ಯಂತ ಮೇಲ್ಗಡೆ ಉಚ್ಚ ಸ್ಥಾನದಲ್ಲಿ ಕೂತು ಅವಳು ಇದನ್ನು ಕೇಳ್ತಾ ಇದ್ದಾಳಂತೆ. ವಾಣಿ ಯಾರು? ಸರಸ್ವತಿ ವೀಣಾನಾದವನ್ನು ಮಾಡ್ತಾ ಇದ್ದಾಳೆ.
ಹ್ಮ್.
ಆ ತಾಯಿ ವೀಣಾನಾದವನ್ನು ಮಾಡ್ತಾ ಇದ್ದಾಗ ಎಲ್ಲರೂ ಆ ವೀಣಾನಾದಕ್ಕೆ ಮಂತ್ರಮುಗ್ಧರಾಗಿ ಕೂತ್ಕೊಂಡು ಕೇಳ್ಕೊತಾ ಇದ್ದಾರೆ. ಅದನ್ನು ನೋಡಿ ಈ ತಾಯಿ ಒಂದು ಮಾತು, ಎರಡು ಒಂದು ಅಕ್ಷರ ಹೀಗಂತಾಳಂತ, ಶಬ್ದ ಅಷ್ಟೇ, ಪೂರ್ತಿ ಹೇಳಿಲ್ಲ. ಆಗ ತಾಯಿ ವೀಣೆಯನ್ನು ನಿಲ್ಲಿಸ್ಬಿಡ್ತಾಳಂತೆ, ನಡ್ಸ್ ನುಡಿಸೋದನ್ನೇ ನಿಲ್ಲಿಸ್ಬಿಡ್ತಾಳಂತೆ.
ಹ್ಮ್ ಹ್ಮ್ ಹ್ಮ್.
ಯಾವಾಗ ಅದನ್ನು ನಿಲ್ಲಿಸಿದಾಗ ತಾಯಿ ಕೇಳ್ತಾಳಂತೆ, ಯಾಕೆ ಸರಸ್ವತಿ ನಿಲ್ಲಿಸ್ಬಿಟ್ಟೆ ಇದನ್ನು ಅಂತ. ಅಮ್ಮ, ನಿನ್ನ ವಾಯ್ಸ್ ಏನಿದೆ, ನಿನ್ನ ಶಬ್ದ, ನಿನ್ನ ಒಂದು ಆ ಇದೇನಿದೆ, ನನ್ನ ವೀಣಾನಾದನ ಮುಂದೆ ಏ ನಾನೇನು ಹೇಳಿ, ನನ್ನ ವೀಣಾನಾದ ಎಲ್ಲೋ ಕಳೆದೋಯ್ತು.
ಹ್ಮ್ ಹ್ಮ್.
ಅಂದರೆ ಮಧುರ ಭಾಷಿಣಿ, ಆ ಒಂದು ಆ ಒಂದು ಶಬ್ದ ಏನಿದೆ ಅಮ್ಮನ ಬಾಯಿಂದ ಬಂದಿದ್ದು, ಅಂತಹ ಶಬ್ದಕ್ಕೆ ಈಕ್ವಲ್ ಆಗಿಲ್ವಂತೆ ಆ ತಾಯಿ ವೀಣೆ ಸರಸ್ವತಿ ವಾಗ್ದೇವಿ ಅವಳು ಮಾಡಿಸ್ತಿರ್ತಕ್ಕಂತಹ ವೀಣನಾದ.
ಹ್ಮ್.
ಹಾಗಾಗಿ ಅಷ್ಟು ಮುದ್ದಾಗಿರ್ತಕ್ಕಂಥ ಒಂದು ಶಬ್ದ ಆ ಒಂದು ಇದೆ ಆ ತಾಯಿ ಜಗನ್ಮಾತೆಯಲ್ಲಿ ಅಂತ. ಹಾಗಾಗಿ ಅನ್ ಇದು ಸ್ತ್ರೀಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, ಎಲ್ರಿಗೂ ಕೂಡ ಲಜ್ಜಾರೂಪೇಣ ಸಂಸ್ಥಿತ, ಅಂತಹ ಲಜ್ಜೆಯನ್ನು ಹೊಂದಿರತಕ್ಕಂತಹ ಜಗನ್ಮಾತೆಗೆ ನಮಸ್ಕಾರ ಅಂತ. ಎಷ್ಟು ಮುದ್ದಾಗಿದೆ ರೀ. ಆಮೇಲಿಂದ ಯಾದೇವಿ ಸರ್ವಭೂತೇಶು ಶಾಂತಿ ರೂಪೇಣ ಸಂಸ್ಥಿತ. ಹೋದ ಒಂದು ಎಪಿಸೋಡ್ನಲ್ಲಿ ಮಹಾ ಮಹಿಷಾಸುರನನ್ನು ಸಂಹಾರ ಮಾಡುವಾಗ ಅವಳನ್ನು ಎಲ್ಲ ರಾಕ್ಷ ದೇವಾನು ದೇವತೆಗಳು ಅಲಂಕಾರ ಮಾಡಿದ್ರು, ಅಸ್ತ್ರ ಶಸ್ತ್ರ ಎಲ್ಲ ಕೊಟ್ಟರು, ಶಕ್ತಿ ಕೊಟ್ಟರು. ಅವಳು ಹೂಂಕರಿಸಿದ್ಲು, ಆತ ಅಟ್ಟಾಸ ಬೆರೆದ್ಲು. ಅವಳು ವಾ ಅವಳ ಶಬ್ದ, ಅವಳ ಕಿರ್ಚಾಟಕ್ಕೆ ಇಡೀ ಭೂಮಿ ಅಲ್ಲಾಡ್ಬಿಡ್ತು. ಹಾಗೆ ಹೇಗೆ ಅಂತ ರೌದ್ರಾವತಾರ ಅದು. ಶಾಂತಿ ರೂಪಿರಿ ಇವಳು. ಅಂತಹ ಪರಮಶಾಂತ ರೂಪದಾಗಿರ್ತಕ್ಕಂತಹ ಜಗನ್ಮಾತೆಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಯಾದೇವಿ ಸರ್ವಭೂತೇಶು ಶಾಂತಿ ರೂಪೇಣ ಸಂಸ್ಥಿತ, ಅಂತಹ ಪರಮಶಾಂತವಾಗಿರ್ತಕ್ಕಂತಹ ಜಗನ್ಮಾತೆ ನಿನಗೆ ನಮಸ್ಕಾರ ಅಂತ ಹೇಳಿ. ಮುಂದಕ್ಕೆ ಮನುಷ್ಯನಿಗೆ ಏನು ಮುಖ್ಯಕ್ಕೆ ಬೇಕು? ಉದ್ಧಾರ ಆಗಬೇಕು, ತಾನೇನೋ ಮಾಡ್ತಕ್ಕಂಥದ್ರಲ್ಲಿ ಸಕ್ಸಸ್ ಆಗಬೇಕು ಅಂತ ಏನಾದರೂ ಇದ್ದರೆ ಮುಖ್ಯವಾಗಿ ಬೇಕಾಗಿರೋದೇನು? ಶ್ರದ್ಧೆ.
ಫಸ್ಟು ಶ್ರದ್ಧೆ, ಆಮೇಲೆ ಏಕಾಗ್ರತೆ ಬರುತ್ತೆ. ಶ್ರದ್ಧೆನೇ ಇಲ್ಲ ಅಂದರೆ ಇನ್ನೇನ್ರಿ ಬರುತ್ತೆ? ಈಗ ನಾವು ಹೇಳ್ತೀವಿ, ಕೂತ್ಕೊಂಡು ನಾನು ಹೇಳ್ತಾ ಕೂತಿದ್ದೀನಿ, ನನಗೆ ಇದ್ರ ಬಗ್ಗೆ ಶ್ರದ್ಧೆ ಇಲ್ಲ, ಇದ್ರ ಬಗ್ಗೆ ನನಗೆ ಆಸಕ್ತಿ ಇಲ್ಲ ಅಂದರೆ ನಾನು ಹೇಳೋದು ವೀಕ್ಷಕರಿಗೆ ತಲುಪೋದು ಇಲ್ಲ. ಒಂದು. ಎರಡನೇದು, ಓ Ramakrishna Shastri ಏನೋ ಹೇಳ್ಕೊಂಡು, ಇದನ್ನು ನಾನು ಶ್ರದ್ಧೆಯಿಂದ ಪಠಣ ಮಾಡಿ ಶ್ರದ್ಧೆಯಿಂದ ಅರ್ಥ ಮಾಡಿಕೊಂಡು ಅದನ್ನು ನಾನು ಹೇಳಬೇಕು, ಜನಗಳಿಗೆ ಈ ವಿಚಾರಗಳು ತಿಳಿಬೇಕು. ನಮ್ಮ ಒಂದು ಸಂಸ್ಕೃತಿಯಲ್ಲಿ ಇಂತಹ ಅದ್ಭುತವಾಗಿರ್ತಕ್ಕಂಥದ್ದೆಲ್ಲ ಇದೆ, ಲೋಕೋಪಕಾರ ಆಗುವಂಥದ್ದು ಬೇಕಾದಷ್ಟಿದೆ ಅನ್ನೋದನ್ನು ನಾವೇನಾದ್ರು ಹೇಳಬೇಕು ಅನ್ನೋ ಮನಸ್ಸಲ್ಲಿ ಶ್ರದ್ಧೆ ಇದ್ದರೆ ಅದು ತಲುಪುತ್ತೆ. ಆ ರೀತಿಯಾಗಿ ಯಾರೋ ಒಬ್ಬ ಏನೋ ಒಂದು ಕೆಲಸ ಮಾಡಬೇಕು ಅಂದರೆ ಶ್ರದ್ಧೆ. ಈಗ ನೀವು ಇಲ್ಲಿ ಕೂತ್ಕೊಂಡು ಶ್ರದ್ಧೆಯಿಂದ ನೀವು ಮಾಡಿಲ್ಲ ಅಂತಂದಾಗ ಅದು ಎಫೆಕ್ಟಿವ್ ಆಗಿರೋದಿಲ್ಲ. ಹಾಗಾಗಿ ಮಾಡ್ತಕ್ಕಂಥ ಕಾರ್ಯದಲ್ಲಿ ಶ್ರದ್ಧೆ ಬೇಕು ಅಂದರೆ ಅದಕ್ಕೆ ಕಾರಣ ಯಾರು ಅಂದರೆ ಆ ರೂಪದಲ್ಲಿರ್ತಕ್ಕಂಥ ಜಗನ್ಮಾತೆ. ಹಾಗಾಗಿ ಯಾದೇವಿ ಸರ್ವಭೂತೇಶು ಶ್ರದ್ಧಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಮುಂದಿನ ಭಾಗದಲ್ಲಿ ಇನ್ನೂ ಏನೇನು ಪ್ರಾರ್ಥನೆ ಮಾಡಿದ್ರು ಆ ದೇವಾನ ದೇವತೆಗಳು ಅನ್ನೋದನ್ನು ಹೇಳಿ ಧನ್ಯರಾಗೋಣ.
ಖಂಡಿತ ಗುರುಗಳೇ, ಇದುವರೆಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ವಿಚಾರವನ್ನು ತಿಳಿ ಹೇಳಿದ್ದೀರಾ, ಧನ್ಯವಾದಗಳು ತಮಗೆ.
ನಮಸ್ಕಾರ.
ಇನ್ನು ವೀಕ್ಷಕರೇ, ಗುರೂಜಿಯವ್ರನ್ನ ನೀವು ನೇರವಾಗಿ ಬಂದು ಭೇಟಿಯಾಗಬೇಕು ಅಂದರೆ ಬೆಂಗಳೂರಿನ ಕೆ ಆರ್ ಪುರಮಕ್ಕೆ ಬಂದು ರಿಟೇಕ್. ಇನ್ನು ವೀಕ್ಷಕರೇ, ಗುರೂಜಿಯವ್ರನ್ನ ನೀವು ನೇರವಾಗಿ ಬಂದು ಭೇಟಿಯಾಗಬೇಕು ಅಂದರೆ ಬೆಂಗಳೂರಿನ ಕೆ ಆರ್ ಪುರಮಲ್ಲಿ ಅವರು ಸಿಗ್ತಾರೆ. ಸೊ ನೇರ ಭೇಟಿಗಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ, ಟಿ ವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿಕೊಂಡು ತದನಂತರ ಗುರೂಜಿಯವ್ರನ್ನ ಭೇಟಿಯಾಗಲಿಕ್ಕೆ ಅವಕಾಶವಿದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.